ಮೀಡಿಯಾ ಪ್ರೆಸ್ ಕ್ಲಬ್ನ ಸಹಯೋಗದಲ್ಲಿ ಸಾಗರ ಗಂಗೋತ್ರಿ ಕಾನೂನು ಕಾಲೇಜಿನ ರಾಷ್ಟ್ರೀಯ ಸೇವಾ ಯೋಜನೆಯ ಸಹಭಾಗಿತ್ವದಲ್ಲಿ ನನಗೀಗ ನೋಡದೆ ಸಾಗರ ಗಂಗೋತ್ರಿ ಏನು ಚಂದ ಇದೆ. ಗಂಗೋತ್ರಿಯಿಂದ ಸಾಗರ, ಇದು ಸಾಗರವೇ ಗಂಗೋತ್ರಿ. ಅದ್ಭುತವಾದಂತಹ ಹೆಸರು. ಸಿಗಂದೂರೇಶ್ವರಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದಂಥ ಕೃಷ್ಣಮೂರ್ತಿ ಅವರೇ, ಈ ಕಾರ್ಯಕ್ರಮಕ್ಕೆ ನನ್ನನ್ನು ಬರಮಾಡಲಿಕ್ಕೆ ಕಾರಣ ಆದಂಥ ನನ್ನ ಹಿರಿಯರ ಮಾರ್ಗದರ್ಶಕರಾದಂಥ ಶ್ರೀ ರಾಘವೇಂದ್ರ ಚಾರ್ವಾಕರ್ ಅವರೇ, ಈ ಕಾಲೇಜಿನ ಪ್ರಾಂಶುಪಾಲರಾದಂಥ ಶ್ರೀ ವಿನಯ್ ಅವರು, ಅದೇ ರೀತಿಯಾಗಿ ತುಂಬ ಪ್ರೀತಿಯಿಂದ ಉದ್ಘಾಟನೆ ಮಾಡಿದ ಮಾಜಿ ಯೋಧರಾದಂಥ ಶ್ರೀ ವಸಂತ ಕುಗ್ವೆ ಅವರೇ, ಯೋಧರ ವಸಂತ ಕುಗ್ವೆ ಅವರೇ, ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಂಥ
ಜ್ಯೋತಿ.
ಜ್ಯೋತಿ ಆನಂದ್ ಅವರು ಅಲ್ಲ, ನೆನಪಾಯ್ತು. ಹಾಗೆಯೇ ಡಿಜಿಟಲ್ ಮೀಡಿಯಾ ತಂಡದ ಎಲ್ಲ ಸದಸ್ಯರೇ, ಉಪನ್ಯಾಸಕರೇ, ವಿದ್ಯಾರ್ಥಿಗಳೇ, ವಿಶೇಷವಾಗಿ ಕಾನೂನು ವಿದ್ಯಾರ್ಥಿಗಳೇ ಮತ್ತು ಬೇರೆ ವಿದ್ಯಾರ್ಥಿಗಳೇ, ಅದನ್ನು ಸ್ವಲ್ಪ ನಾನು ಬದಲಾಯಿಸ್ಕೊಂಡು ಹೋಗ್ತೀನಿ. ಸಂವಿಧಾನ ಮತ್ತು ಕಾನೂನು ವಿದ್ಯಾರ್ಥಿಗಳನ್ನು ಬದಲಾವಣೆ ಮಾಡಿ ಸಂವಿಧಾನ ಮತ್ತು ವಿದ್ಯಾರ್ಥಿಗಳು ಅಂತ. ಇಂಥ ಸಂದರ್ಭದಲ್ಲಿ ಈ ಸಂವಿಧಾನ ಯಾರಿಗೆ ಅಂತಂದ್ರೆ ಅದು ಲಾಯರ್ಸಿಗೆ ಅಂತ. ಸಂವಿಧಾನ ಅಂತಂದ್ರೆ ಅದೊಂದು ಲಾಯರ್ಸ್ ಇಂದ ಡೈಜೆಸ್ಟ್, ಲಾಯರ್ಗಳಿಗೆ ಬೇಕಾಗುತ್ತೆ. ಸತ್ಯ ವಿಷಯ ಏನು ಅಂತಂದ್ರೆ ಸಾಗರದಲ್ಲೋ ಅಥವಾ ಶಿವಮೊಗ್ಗದಲ್ಲೋ ಅಥವಾ ಕೊಪ್ಪದಂಥ ಊರಿನಲ್ಲೋ, ತೀರ್ಥಹಳ್ಳಿ ಅಂತ ಊರಿನಲ್ಲೋ, ಶಿರಸಿ ಸಿದ್ದಾಪುರದಂಥ ಊರಿನಲ್ಲೋ ಯಾರಾದರೂ ಕಾನೂನನ್ನ ಪ್ರಾಕ್ಟೀಸ್ ಮಾಡ್ತಾ ಇದ್ರೆ ಅವರಿಗೂ ಸಂವಿಧಾನ ಬೇಕಾಗಿದೆ. ಅವ್ರಿಗೆ IPC ಇದ್ರೆ ಸಾಕು, CrPC ಇದ್ರೆ ಸಾಕು, ಸಿವಿಲ್ ಪ್ರೊಸೀಜರ್ ಕೋಡ್ ಇದ್ರೆ ಸಾಕು, ನೆಗೋಷಿಯಬಲ್ ಇನ್ಸ್ಟ್ರೂಮೆಂಟ್ ಆಕ್ಟ್ ಇದ್ರೆ ಸಾಕು ಅನ್ನುವಂಥ ಪರಿಸ್ಥಿತಿ ಇದೆ. ನಾವೆಲ್ಲ ಸಂವಿಧಾನವನ್ನು ಅರಿಯೋದು ಅಂದ್ರೆ ಹೇಗೆ? ಅರಿಯೋದಲ್ಲ, ಅರಿಯೋದು. ಅರಿಯೋದು ಇದ್ದೇ ಇದೆ. ಮೆಣಸು, ಬೇಳೆ ಎಲ್ಲ ಹಾಕಿ, ಕಾಯಿ ಹಾಕಿ ಅದು ಅರಿಯೋದಿದೆ. ಸಂವಿಧಾನವನ್ನು ಅರಿಯೋದು ಅಂದ್ರೆ ಹೇಗೆ? ಇವತ್ತಿನೊಂದು ಯೋಗಾಯೋಗ ಸಂಬಂಧ ಏರ್ಪಟ್ಟಿದೆ. ಅದೇನಂದ್ರೆ, ರಾಘಣ್ಣ ಹೇಳಿದ್ರು, ಇವತ್ತು ಸಾಗರಕ್ಕೆ ಸರ್ಕಾರ ಸಂವಿಧಾನ ಜಾಗೃತಿಯ ಜಾಥದ ಒಂದು ರಥವನ್ನು ಹೊರಡಿಸಿದೆ. ಅದು ಇವತ್ತು ಸಾಗರವನ್ನು ಪ್ರವೇಶ ಮಾಡ್ತಾ ಇದೆ. ಹಾಗಾಗಿ ನಿಮ್ಮ ಸಿಗಂದೂರೇಶ್ವರಿ ಶಿಕ್ಷಣ ಸಂಸ್ಥೆಯ ನೇತೃತ್ವದಲ್ಲಿ ಒಂದು ಆ ಯೋಗಾಯೋಗ ಕಾರ್ಯಕ್ರಮ ಎನ್ನುವಂತೆ ಇವತ್ತು ಸಂವಿಧಾನದ ಅರಿವಿನ ಕಾರ್ಯಾಗಾರವನ್ನು ಇಲ್ಲಿ ಆಯೋಜನೆ. ಮಕ್ಕಳೇ, ನಾನು ನಿಮ್ಗೊಂದಷ್ಟು ಹಳೆ ಕಥೆಗಳನ್ನು ಹೇಳಬೇಕು. ನಿಮ್ಗೆ ಗೊತ್ತಿರೋ ಕತೆ ಮತ್ತೊಮ್ಮೆ ನೆನಪು ಮಾಡೋದು. ಏನ್ ಕತೆ? ಏಕಲವ್ಯನ ಕತೆ ನಾವೆಲ್ಲ ಕೇಳಿದ್ದೀವಿ ಅಲ್ಲ? ಏಕಲವ್ಯನ ಕತೆ ನಿಮ್ಗೆ ಗೊತ್ತು. ಏಕಲವ್ಯನ ಕತೆ ಅಂತಂದ್ರೆ ಏನು? ಬಿಲ್ವಿದ್ಯೆ ಪಾರಂಗತನಾದಂತಹ ಏಕಲವ್ಯನಿಗೆ ಬಿಲ್ವಿದ್ಯೆಯನ್ನು ಕಲಿಸಲಿಕ್ಕೆ ಗುರುವೇ ಸಿಕ್ಕದೆ ಹೋದಾಗ ಗುರುವಾದ ದ್ರೋಣಾಚಾರ್ಯರ ಮಣ್ಣಿನ ಮೂರ್ತಿಯನ್ನು ಮಾಡಿ ಆತ ಬಿಲ್ವಿದ್ಯೆಯನ್ನು ಕಲಿತ. ಬಿಲ್ವಿದ್ಯೆಯನ್ನು ಕಲಿತು ಅವನು ಭಾರಿ ಯಶಸ್ವಿ ಆಯ್ತಾನೆ ಅಂತ ಗೊತ್ತಾದ ಕೂಡಲೇ ಅರ್ಜುನ ಹೋಗಿ ದ್ರೋಣಾಚಾರ್ಯರ ಹತ್ರ ಹೇಳ್ತಾರೆ, ಅವನು ಈ ರೀತಿ ಬಿಲ್ವಿದ್ಯೆ ಕಲ್ತ್ಬಿಟ್ರೆ ಭಾರಿ ಕಷ್ಟ ಆಗುತ್ತೆ, ಆದ್ರಿಂದ ನೀವು ಆತನ ಮಣಿಸ್ಬೇಕು. ಮಣಿಸ್ಬೇಕಂದ್ರೆ ಏನ್ ಮಾಡ್ಬೇಕು? ದ್ರೋಣಾಚಾರ್ಯರು ಹೇಳ್ತಾರೆ, ಸತ್ಯ ತಾನೇ ನಾನು ಹೇಳೋದು, ಕತೆ ಕೇಳಿರೋದು. ದ್ರೋಣಾಚಾರ್ಯರು ಏನ್ ಹೇಳ್ತಾರೆ? ನೀನು ಗುರುದಕ್ಷಿಣೆಯಾಗಿ ನಿನ್ನ ಹೆಬ್ಬೆರಳನ್ನು ಕೊಡು. ಹೆಬ್ಬೆರಳು ಯಾಕೆ ಬೇಕು? ಹೆಬ್ಬೆರಳು ಹೋಗ್ಬಿಟ್ರೆ ಮತ್ತೆ ಬಿಲ್ಲು ಬಾಣದ ಪ್ರಯೋಗ ಸಾಧ್ಯವಾಗೋದಿಲ್ಲ ಅನ್ನೋ ಕಾರಣಕ್ಕಾಗಿ ಹೆಬ್ಬೆರಳನ್ನು ಕೊಡು ಅಂತ ಹೇಳಿ ದ್ರೋಣಾಚಾರ್ಯರು ಕೇಳಿದ್ರು. ಹಾಗಾಗಿ ಹೆಬ್ಬೆರಳನ್ನ ಕೊಡುವಂತ ಸಂದರ್ಭ ಬಂತು ಅನ್ನುವಂತ ಒಂದು ಪುರಾಣದ ಕಥೆ ಕೇಳಿ. ಇದು ಪುರಾಣದ ಒಂದು ಕಥೆ. ಮತ್ತು ನಾವು ಕಥೆಯನ್ನ ಕೇಳಿದ್ದೀವಿ, ರಾಮಾಯಣದ ಕಥೆ. ಅದೇನು ರಾಮಾಯಣದ ಕಥೆ? ಅದೇನು ಅಂತಂದ್ರೆ, ರಾಮನಿಗೆ ಪಟ್ಟಕ್ಕೆ ಕೂರಿಸ್ಬೇಕಾಗಿತ್ತು. ರಾಮನಿಗೆ ಪಟ್ಟಕ್ಕೆ ಕೂರಿಸ್ಬೇಕು ಅನ್ನುವಾಗ ಯಾರಿಗೆ ಸಿಟ್ಟು ಬಂತು? ಕೈಕೇಯಿಗೆ ಸಿಟ್ಟು ಬಂತು, ಬೇಸರ ಆಯ್ತು. ತನ್ನ ಮಗ ಭರತನಿಗೆ ಅಲ್ಲಿ ಪೀಠಕ್ಕೆ ಕೂರಿಸ್ಬೇಕಂತಾಯ್ತು. ಕೂರಿಸ್ಬೇಕು ಅಂತ ಆದಾಗ ರಾಮ ದಶರಥನ ಮಾತಿಗೆ ಹೋಗ್ಬಿಟ್ಟು ವನವಾಸಕ್ಕೆ ಹೋದ್ರು. ವನವಾಸಕ್ಕೆ ಹೋಗಿದ್ದರ ಪ್ರತಿಫಲವಾಗಿ ಅಲ್ಲಿ ಮತ್ತೆ ಸೀತಾ ಅಪಹರಣ ಆಯಿತು. ಸೀತಾ ಅಪಹರಣ ಆಗಿದ್ರಿಂದ ರಾಮ ರಾವಣರ ಯುದ್ಧ ಆಯಿತು. ರಾಮ ರಾವಣರ ಯುದ್ಧ ಆಗಿ ವಾಪಸ್ ಬಂದ ಕೂಡಲೇ ಒಬ್ಬ ಅಗಸ ಇರೋ ಊರಲ್ಲಿ ಮಾತಾಡ್ತಾ, ಏನ್ರಿ ಸೀತೆ ರಾಮನ್ ಬಿಟ್ಟು ಇಷ್ಟ ಟೈಮ್ ಅಲ್ಲಿ ಇದ್ದಲ್ಲ ಶ್ರೀಲಂಕಾದಲ್ಲಿ, ಏನು ಪತಿವ್ರತೆಯಾಗಿ ಇರ್ತಾಳ ಅಂತ ಯಾರೋ ಹೇಳಿದ್ರು. ಹೇಳಿದ್ದ ಮಾತಿಗೆ ಹೋಗ್ಬಿಟ್ಟು ರಾಮ ಆಕೆಯನ್ನು ಅಗ್ನಿ ಪ್ರವೇಶಕ್ಕೆ ಕಳಿಸಿದರು ಅನ್ನುವಂಥ ಒಂದು ಕತೆ. ಮತ್ತೊಂದು ಕತೆ ಸ್ವಲ್ಪ ಇತ್ತೀಚೆಗೆ ಬರುವಾಗ ಅಂತಂದ್ರೆ, ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಮಾದರಿಯಾದಂಥ ಸರ್ಕಾರವನ್ನು ತರ್ತೇವೆ, ತಂದಾಗ ನೀವು ನಿಮ್ಮ ರಾಜಶಾಹಿಗಳ ಪ್ರತೀಕವಾದಂಥ ಕಿರೀಟಗಳನ್ನು ತೆಗೆದಿಟ್ಟು ಸಾಮಾನ್ಯರಂತೆ ಬದುಕಬೇಕಾಗ್ತದೆ ಅಂತ ಹೇಳ್ತಾರೆ. ಎದುರುಗಡೆ ಎಲ್ಲ ಕೂತಿದ್ರಲ್ಲ ಪಾಳೆಗಾರರು, ಸಾಮಂತರು, ರಾಜರ ಕೆಳಗಡೆ, ಅವ್ರಿಗೆ ಭಾರಿ ಖುಷಿ ಆಗುತ್ತೆ. ವೈಸ್ರಾಯ್ ಹೋದ, ಕಿಂಗ್ ಹೋದ, ಇನ್ನು ನಾವೇ ಅಂತ. ಆಗ ಅವರು ಚಪ್ಪಾಳೆ ಹೊಡೆಯಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಗಾಂಧಿ ಹೇಳ್ತಾರೆ, ನೀವು ಭಾರಿ ಸಂತೋಷ ಪಡಬೇಡಿ, ಯಾಕೆ ಅಂತಂದ್ರೆ ಈ ದೇಶಕ್ಕೆ ಸ್ವತಂತ್ರವನ್ನು ತಂದ ಮೇಲೆ ನಾವು ಅದಕ್ಕೆ ಪೂರಕವಾದಂತ ಒಂದು ಸಂವಿಧಾನವನ್ನು ಒಪ್ಕೋತೀವಿ. ಆಗ ರಾಜ ಇರೋದಿಲ್ಲ, ವೈಸ್ರಾಯ್ ಇರೋದಿಲ್ಲ ಅಂದ್ಮೇಲೆ ನೀವು ಸಾಮಂತರು, ಪಾಳೆಗಾರರು, ನಿಮಗೂ ಸಹಿತ ಅವಕಾಶ ಇಲ್ಲ ಅಂತ ಹೇಳ್ತಾರೆ. ಆಗ ಅವ್ರಿಗೆ ಬೇಸರ ಆಗುತ್ತೆ. ಅವರಿಂದ ಹಿಂದೆ ಕೂತಿದ್ರಲ್ಲ ದೊಡ್ಡ ದೊಡ್ಡ ಜಮೀನ್ದಾರರು, ಅವ್ರಿಗೆ ಖುಷಿ ಆಗ್ತದೆ. ವೈಸ್ರಾಯ್ ಇಲ್ಲ, ಕಿಂಗ್ ಇಲ್ಲ, ಸಾಮಂತ ಇಲ್ಲ, ಇನ್ಯಾರು? ನಾವು ಜಮೀನ್ದಾರ್, ನಾನು ನಮ್ಮೂರನ್ನ ನಾನೇ ನಿಯಂತ್ರಣ ಮಾಡೋದು, ಸಾಮಂತನಿಗೆ ಪಾಳೆಗಾರರಿಗೆ ಹಣ ಕೊಡೋ ಪ್ರಶ್ನೆ ಇಲ್ಲ, ತೆರಿಗೆ ಕಟ್ಟೋ ಪ್ರಶ್ನೆ ಇಲ್ಲ. ಆಗ ಅವರು ಚಪ್ಪಾಳೆ ಹೊಡಿತಾರೆ.
ಗಾಂಧಿ ಹೇಳ್ತಾರೆ, ನೀವು ಬಾರಿ ಚಪ್ಪಾಳೆ ಹೊಡೆದು ಸಂಭ್ರಮ ಪಡಬೇಡಿ. ಈ ದೇಶಕ್ಕೆ ಸ್ವತಂತ್ರ ಬಂದ ಮೇಲೆ ನಾವೊಂದು ಸಂವಿಧಾನವನ್ನು ತಂದು ಈ ದೇಶದಲ್ಲಿ ಉಳುವವನೇ ಒಡೆಯ ಅಂತ ಮಾಡ್ತೇವೆ, ಭೂಮಿಯನ್ನ ಹಂಚತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಇದು ಗಾಂಧಿ ದೇಶದ ಸ್ವತಂತ್ರವನ್ನು ಹೇಗೆ ಕಟ್ಟಬೇಕು ಅನ್ನುವಂಥದ್ದನ್ನ ಬನಾರಸ್ ಹಿಂದೂ ವಿಶ್ವವಿದ್ಯಾಲಯದ ಉದ್ಘಾಟನೆಯ ಕಾರ್ಯಕ್ರಮದಲ್ಲಿ ಮಾಡಿರ್ತಕ್ಕಂಥ ಒಂದು ಚಾರಿತ್ರಿಕವಾದಂಥ ಭಾಷಣ ಮತ್ತು ದಾಖಲಾರ್ಹವಾಗಿರ್ತಕ್ಕಂಥ ಭಾಷಣ. ಗಾಂಧಿ ಒಂದೇ ವೇದಿಕೆಯಲ್ಲಿ ಈ ದೇಶದಲ್ಲಿದ್ದಂಥ ನಾಲ್ಕು ಪ್ರಭಾವಿ ಶಕ್ತಿಗಳನ್ನ ಎದುರು ಹಾಕಿಕೊಂಡಿದ್ದ ಪ್ರತಿಫಲವಾಗಿ ಇವತ್ತು ಕೃಷ್ಣಮೂರ್ತಿ ಬೆಳಗನ್ನೂರು ಅನ್ನೋರು ಬಂದು ಸಿಗಂದೂರೇಶ್ವರಿ ಹೆಸರಿನಲ್ಲಿ ಇಲ್ಲಿ ವಿದ್ಯಾಸಂಸ್ಥೆ ಕಟ್ಟಕ್ಕೆ ಸಾಧ್ಯ ಆಗಿದೆ. ಇವೆಲ್ಲ ವಿದ್ಯಾರ್ಥಿಗಳಾಗಿದ್ದಾರೆ. ಇದು ಹೇಗೆ ಸಾಧ್ಯ ಆಯ್ತಪ್ಪ ಅಂತಂದ್ರೆ, ಗಾಂಧಿ ನನ್ನ ಕನಸು ಅಂತ ಹೇಳ್ತಾರೆ. ನನ್ನ ಕನಸು ಅಂತ ಹೇಳಿದ ಕನಸಲ್ಲಿ ಗಾಂಧಿ ಹೇಳ್ತಾರೆ ಏನು ಅಂತಂದ್ರೆ, ಈ ದೇಶ ಎಂಥ ದೇಶ ಆಗ್ಬೇಕು ಅಂದ್ರೆ, ಈ ದೇಶದ ಪ್ರತಿಯೊಬ್ಬ ಜನರಿಗೂ ಸಹಿತ ಇದು ನನ್ನ ದೇಶ, ನನ್ನ ದೇಶ, ನನ್ನ ದೇಶ ಅನ್ನೋ ಭಾವನೆ ಬರಬೇಕು. ಈ ದೇಶದಲ್ಲಿ ಹೆಣ್ಮಕ್ಳು ಸಹಿತ ನಡುರಾತ್ರಿಯಲ್ಲಿ ಸರ್ವ ಸ್ವತಂತ್ರ ಸಮತಾ ಭಾವದಿಂದ ಪ್ರೀತಿಯಿಂದ ಧೈರ್ಯಶಾಲಿಗಳಾಗಿ ಓಡಾಡುವಂತ ನಿರ್ಮಾಣ ಆಗ್ಬೇಕು. ಈ ದೇಶದಲ್ಲಿರ್ತಕ್ಕಂಥ ಶ್ರೀ ಸಾಮಾನ್ಯ ದಲಿತರು ಕೂಡ ಅತ್ಯುನ್ನತ ಸ್ಥಾನಕ್ಕೆ ಏರ್ಬೇಕು ಅನ್ನುವಂಥ ಅವಕಾಶಗಳು ಸಿಕ್ಕುವಂತ ದೇಶ ಆಗ್ಬೇಕು. ಅದು ನನ್ನ ಕನಸಿನ ದೇಶ ಅಂತೇಳಿ ಗಾಂಧಿ ಹೇಳ್ತಾರೆ. ನಿಮ್ಗೆಲ್ಲ ಹುಡುಗರಿಗೆ ಬೇಜಾರಾಗ್ತದೆ, ಇದೊಂದು ಅನ್ವಾಂಟೆಡ್ ಇರ್ರಿಲೆವೆಂಟ್ ಕ್ಯಾರೆಕ್ಟರ್ನ ಬಂದು ನಮ್ಮ ಹತ್ರ ಹೇಳ್ತಾ ಇದ್ದೀವಿ. ನಮಗೆ ಸ್ವಲ್ಪ ಯಶು ದರ್ಶನ್ ಇವ್ರ ಕತೆ ಏನಾದ್ರೂ ಹೇಳಿದ್ರೆ, ರಿಷಬ್ ಶೆಟ್ಟಿಯ ಕಾಂತಾರದ ಕತೆ ಹೇಳಿದ್ರೆ ನಮಗೆಲ್ಲ ಭಾರಿ ಖುಷಿ ಆಗ್ತಿತ್ತು. ನಾನು ಹಂಗಾಗಿ ನಿಮಗೆ ಕಾಂತಾರದ ಕಥೆಯನ್ನು ಹೇಳ್ಬೇಕು, ನೆನ್ಪಿಟ್ಕೊಳ್ಳಿ. ಕಾಂತಾರ ಸಿನಿಮಾ ಇತ್ತೀಚೆಗೆ ಬಾರಿ ದಾಖಲೆ ಮಾಡ್ತು. ನೀವು ನೋಡುತ್ತೇ ನೋಡಿದ್ದು ಎಲ್ಲರೂ ಸಿನಿಮಾ ನೆನ್ಪಿಟ್ಕೋಬೇಕು. ಕಾಂತಾರ ಇದ್ದಾನಂತ ದೈವ. ಆ ದೈವ ಆಗಿರ್ತಕ್ಕಂಥದ್ದು ಯಾವ ಕಾರಣಕ್ಕಾಗಿ ಅಂತಂದ್ರೆ, ಈ ದೇಶದಲ್ಲಿ ಈ ನೆಲದಲ್ಲಿದ್ದಂಥ ಶೋಷಣೆಗಳ ವಿರುದ್ಧ ಧ್ವನಿಯನ್ನ ಎತ್ತಿದ್ದ ಕಾರಣಕ್ಕಾಗಿ ಒಂದು ಕಾಂತಾರ ಸಿನಿಮಾ ನಮ್ಮ ಎದುರುಗಡೆ ಬರಲಿಕ್ಕೆ ಸಾಧ್ಯ ಆಯಿತು. ಆ ಕಾಂತಾರ ಸಿನಿಮಾ ಇರುವುದು ಭೂಮಾಲೀಕತ್ವದ ಅಹಂಕಾರದ ವಿರುದ್ಧ, ಶೋಷಣೆಯ ಟೇಂಕಾರದ ವಿರುದ್ಧ ಆ ಕಾಂತಾರ ಸಿನಿಮಾ ಆಯಿತು. ಪಾಪ ರಿಷಬ್ ಶೆಟ್ಟಿ ಸಿನಿಮಾ ಆಯಿತು. ಅವ್ರು ಹೇಳ್ತಿರ್ತಾರೆ, ಸತ್ತರೆ ಹೆಣ್ಣು ವಿಧವೆ, ಹೆಂಡತಿ ಸತ್ತರೆ ಗಂಡ ಮರುಮಗ. ಇಂಥ ಪರಿಸ್ಥಿತಿ ಈಗಿನ ಪರಿಸ್ಥಿತಿಯಲ್ಲಿ ಇತ್ತು. ಹಿಂದೆ ಇದಕ್ಕಿಂತ ಒಂದು ಕಠೋರವಾದಂತಹ ಸಂದರ್ಭ. ಅದು ಯಾವ ಸಂದರ್ಭ ಅಂತಂದ್ರೆ, ರಾಜಾರಾಮ್ ಮೋಹನ್ ರಾಯ್, ನೀವೆಲ್ಲ ಹೆಸರು ಕೇಳಿದ್ದೀರಿ. ರಾಜಾರಾಮ್ ಮೋಹನ್ ರಾಯ್ ಬಾಲಕನಾಗಿದ್ದ ಸಂದರ್ಭದಲ್ಲಿ ಪಶ್ಚಿಮ ಬಂಗಾಳದ ತನ್ನ ಹಳ್ಳಿಯಲ್ಲಿ ಒಬ್ಬ ದೊಡ್ಡ ಜಮೀನ್ದಾರ ಸತ್ತೋದ. ದೊಡ್ಡ ಜಮೀನ್ದಾರ ಸತ್ತೋದ ಕೂಡಲೇ ಆ ಜಮೀನ್ದಾರನ ಸುಡೋದಕ್ಕೆ ಒಂದು ಚಿತೆ ಸಾಕು. ಆದ್ರೆ 13 ಚಿತೆಗಳನ್ನು ನಿರ್ಮಾಣ ಮಾಡಿದ್ದಾರೆ. ಬಾಲಕನಾಗಿದ್ದಂಥ ರಾಜಾರಾಮ್ ಮೋಹನ್ ರಾಯ್ ಅವರಿಗೆ ತನ್ನ ತಂದೆ ತಾಯಿಯ ಜೊತೆ ಹೋದಾಗ ಆಶ್ಚರ್ಯದಿಂದ ಕೇಳ್ತಾರೆ, ಸತ್ತೋದ ಒಬ್ಬ ವ್ಯಕ್ತಿ ಇದ್ಯಾಕೆ 13 ಚಿತೆಯನ್ನು ಮಾಡಿದ್ದಾರೆ ಹೆಚ್ಚುವರಿಯಾಗಿ? 13 + 1 14. ಆತ ಹೇಳ್ತಾರೆ, ಇವನು ದೊಡ್ಡ ಜಮೀನ್ದಾರ ಕಣಪ್ಪ, ಇವನಿಗೆ 13 ಜನ ಹೆಂಡತಿಯರಿದ್ದಾರೆ, ಸತಿ ಸಹಗಮನ ಅಂತ ಪದ್ಧತಿ ಇದೆ, ಸತ್ತೋಗಿರೋದ ಕಾರಣಕ್ಕಾಗಿ ಆ ಹೆಣ್ಣು ಮಕ್ಕಳನ್ನ ಸತಿ ಸಹಗಮನಕ್ಕಾಗಿ ಬೆಂಕಿಗೆ ಹಾಕ್ತಕ್ಕಂಥ ಕಾರಣಕ್ಕಾಗಿ ಹೆಚ್ಚುವರಿಯಾದಂಥ 13 ಚಿತೆಗಳನ್ನು ನಿರ್ಮಾಣ ಮಾಡಿದ್ದೀವಿ. ಬಾಲಕನಾಗಿದ್ದಂಥ ವ್ಯಕ್ತಿಯನ್ನು ಆಶ್ಚರ್ಯದ ಕಣ್ಣಿನಿಂದ ನೋಡ್ತಾನೆ. ಹೆಣ್ಮಕ್ಳು 13 ಜನ ಹೆಣ್ಮಕ್ಳು ಸಹಿತ ಆತನ ಅವರ ಗಂಡನ ಚಿತೆಗೇರಿಸಿದ ನಂತರ ಜೀವ ಭಯದಿಂದ ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ, ರೋಧಿಸ್ಲಿಕ್ಕೆ ಒದ್ದಾಡ್ತಾ ಇದ್ರೆ ಜನ ಒನಕೆಗಳಿಂದ ಸಲಿಕೆಗಳಿಂದ ಬಡಿದು ಕೊಂದು ಆ ಹೆಣ್ಮಕ್ಳನ್ನ ಚಿತೆಗೆ. ಆಗ ಬಾಲಕನಾಗಿದ್ದಂಥ ರಾಜಾರಾಮ್ ಮೋಹನ್ ರಾಯ್ ಯೋಚನೆ ಮಾಡ್ತಾರೆ, ಈ ದೇಶಕ್ಕೆ ಸ್ವತಂತ್ರ ಬರುವುದು ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯ ಸತಿ ಸಹಗಮನದಂತ ಅರಿಷ್ಟ ಪದ್ಧತಿ ಈ ದೇಶದಿಂದ ಹೋಗಬೇಕು ಅಂತ ಹೇಳಿ ಯೋಚನೆ ಮಾಡ್ತಾರೆ. ಸತಿ ಸಹಗಮನ ಪದ್ಧತಿಯನ್ನ ಬ್ರಿಟಿಷರು ನಿಷೇಧ ಮಾಡ್ತಾರೆ. ಆದ್ರೂ ಈಗಲೂ ಅಲ್ಲಲ್ಲಿ ಅಲ್ಲಲ್ಲಿ ಈ ಘಟನೆಗಳಿಗೆ ಈ ದೇಶ ಉದಾಹರಣೆಯನ್ನ ಆಗ್ತದೆ. ಇನ್ನೊಂದು ವ್ಯಕ್ತಿಯನ್ನ, ಐತಿಹಾಸಿಕ ಸಂಗತಿಯನ್ನ ನಾನು ನಿಮ್ಮ ಎದುರುಗಡೆ ಹೇಳ್ಬೇಕಾಗಿತ್ತು, ಅದು ಸಾವಿತ್ರಿಬಾಯಿ ಜ್ಯೋತಿಬಾ. ಇವತ್ತು ಈ ವಿದ್ಯಾಸಂಸ್ಥೆಯ ಕೃಷ್ಣಮೂರ್ತಿ ತುಂಬಾ ಖುಷಿ ಆಯ್ತು. ಪುರುಷರಿಗಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಣ್ಮಕ್ಕಳು ಉಪನ್ಯಾಸಕರಾಗಿ ಬರ್ತಾರೆ. ಆದ್ರೆ ಇದೇ ಹೆಣ್ಮಕ್ಕಳ ಪರಿಸ್ಥಿತಿ ಹೇಗಿತ್ತು ಅಂತಂದ್ರೆ, ಜ್ಯೋತಿಬಾ ಫುಲೆ ಮತ್ತು ಸಾವಿತ್ರಿಬಾಯಿ ಫುಲೆ ದಂಪತಿಗಳು ಮಹಾರಾಷ್ಟ್ರದಲ್ಲಿ ಹೆಣ್ಮಕ್ಕಳಿಗಾಗಿ ಶಿಕ್ಷಣ ಸಂಸ್ಥೆಯನ್ನು ತೆರೆದು ಅವರಿಗೆ ಹೆಣ್ಮಕ್ಕಳಿಗೆ ಶಿಕ್ಷಣ ಸಂಸ್ಥೆಯಲ್ಲಿ ಅವಕಾಶವನ್ನು ಕೊಟ್ಟಾಗ ಈ ದೇಶದ ನೆಲದಲ್ಲಿ ಸಾವಿತ್ರಿಬಾಯಿ ಫುಲೆ, ಜ್ಯೋತಿಬಾ ಫುಲೆ ಇವರಿಬ್ಬರಿಗೆ ಸನ್ಮಾನ ಮಾಡಲಿಲ್ಲ. ಬದಲಿಗೆ ಸಗಣಿಯಲ್ಲಿ, ಮಣ್ಣಿನಲ್ಲಿ, ಕಲ್ಲಿನಲ್ಲಿ ಹೊಡೆದು ಆ ದಂಪತಿಗಳನ್ನ ಅವಮಾನ ಮಾಡ್ತಾರೆ. ಕಾರಣ, ಹೆಣ್ಮಕ್ಳಿಗೆ ಶಿಕ್ಷಣವನ್ನು ಕೊಡ್ತಾರೆ. ಇವತ್ತು ಕಾಲ ಬದಲಾವಣೆ. ನಿಮ್ಮೂರಿನ, ನಿಮ್ಮ ಶಾಲೆಯ, ನಿಮ್ಮ ಕಾಲೇಜಿನ ಪರಿಸರದಲ್ಲಿ ಪುರುಷರಿಗಿಂತ ಹೆಚ್ಚು ಸಂಖ್ಯೆಯ ಹೆಣ್ಮಕ್ಕಳು ಇವತ್ತು ಉಪನ್ಯಾಸಕರಾಗಿ ಬಂದು ಕೂತಿದ್ದಾರೆ. ಅವರು ಸಹಿತ ಕೋಟ್ ಹಾಕಿ ಬಂದು ಕೂತಿದ್ದಾರೆ. ಅಂದ್ರೆ ಇದಕ್ಕೆಲ್ಲ ಕಾರಣ ಆಗಿದ್ದು ಯಾವ ಸಂಗತಿ ಅಂತಂದ್ರೆ ಅದು ಭಾರತದ ಸಂವಿಧಾನ.